ಹಾಯ್, ನಮಸ್ಕಾರ, welcome to my channel. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅನ್ಕೋತೀನಿ. ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಈಗ ಜಳಕ ಎಲ್ಲ ಆಯಿತು. ಜಳಕ ಮಾಡಿ ಪೂಜೆ ಮಾಡಾಕತ್ತೀನಿ. ಪೂಜೆ ಮಾಡಿ ಮುಂದಿನ ಕೆಲಸ ಎಲ್ಲ ಮಾಡಬೇಕು. ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಕೆಲಸ ಐತಿ, ಅದಕ್ಕೆ ಜಲ್ದಿ ಜಲ್ದಿ ಮಾಡ್ಕೋಬೇಕು ನಾನು. ಈಗ ಫಸ್ಟ್ ಜಳಕ ಮಾಡ್ಕೊಂಡು ಪೂಜೆ ಮಾಡಿ ಬುದ್ಧರಿಗೆ ಒಂದು ವಂದನೆ ಹೇಳಿ ಈಗ ಮುಂದಿನ ಕೆಲಸ ಮಾಡ್ಕೋತೀನಿ ನೋಡಿರಿ. ಬುದ್ಧರ ಮೂರ್ತಿ ಎಲ್ಲ ತೊಳೆದ್ಬಿಟ್ಟು ಹೂವು ಹಾಕಿ ಪೂಜೆ ಎಲ್ಲನೂ ಮಾಡಿದ್ದಾಯ್ತು. ಇನ್ನು ಅಡುಗೆ ಮನೆಗೆ ಹೋಗಬೇಕು. ಅಡುಗೆ ಮನೆಗೆ ಹೋಗಿ ಏನಾದರೂ ನಾಷ್ಟಕ್ಕೆ ಎಷ್ಟು ಮಾಡಿ ಮುಂದಿನ ಕೆಲಸ ಮಾಡಬೇಕು. ಮೊದಲು ಗ್ಯಾಸ್ ಕಟ್ಟೆ ಎಲ್ಲನೂ ಚಲೋತ್ಗೆ ಒರೆಸ್ಕೋಬೇಕು. ನೀರು ಹೊಡೆದು ಒಲೆ ಎಲ್ಲ ಕಟ್ಟಿ ಎಲ್ಲನೂ ಒರೆಸ್ಕೊಳತ್ತೀನಿ. ಒರೆಸ್ಕೊಂಡು ಆಮೇಲೆ ಒಂದು ಗ್ಲಾಸ್ ಬಿಸಿನೀರು ಕಾಸ್ಕೋಬೇಕು ನಾನು. ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಆಮೇಲೆ ನಾಷ್ಟಕ್ಕೆ ಮಾಡ್ತೀನಿ. ಈಗ ಇದೇ ಬಿಸಿನೀರೊಳಗೆ ಇನ್ನೊಂದು ABC juice ಮಾಡ್ಕೊಂಡಿದ್ದೆ. ಅದನ್ನು ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಟ್ಕೊಂಡೀನಿ. ಡೈಲಿ ಮಾಡ್ಕೊಳಕ್ಕೆ ಆಗೋದಿಲ್ಲ, ಅದಕ್ಕೆ ಐಸ್ ಕ್ಯೂಬ್ ಒಳಗೆ ಹಾಕಿ ಈ ಥರ ABC juice. ABC juice ಅಂದ್ರೆ ಸೇಬು ಹಣ್ಣು ಮತ್ತು ಕ್ಯಾರೆಟ್, ಬೀಟ್ರೂಟ್ ಮಿಕ್ಸಿಗೆ ಹಾಕಿ ಅದನ್ನೇ ಈ ಥರ ಮಾಡ್ಕೊಂಡೀನಿ. ಇದೇನೋ ಚಲೋ ಅಂತಾರೆ, ನನಗೂ ಒಂದು ಕುಡಿದ್ಮೇಲೆ ಒಂಥರ ಫೀಲ್ ಚಲೋ ಅನ್ಸಾತದ. ಅದಕ್ಕೆ ಇದನ್ನು ಡೈಲಿ ಕುಡಿಯತ್ತೀನಿ. ಈಗ ಅದೇ ಬಿಸಿನೀರೊಳಗೆ ಒಂದು 3 ಐಸ್ ಕ್ಯೂಬ್ನ ಹಾಕ್ಕೊಂಡು ಇದು ಒಂದು ಗ್ಲಾಸ ಕುಡ್ದೆ, ಒಂದು ಗ್ಲಾಸ್ ಬಿಸಿನೀರು ಮತ್ತು ಇದೊಂದು ಗ್ಲಾಸ್ ಕುಡಿದು ಈಗ ನಾಷ್ಟಾನ ಮಾಡತ್ತೀನಿ ನೋಡಿರಿ. ಈಗ ಜಲ್ದಿನೇ ಆಗುವಂಥ ವರ್ಲ್ಡ್ ಫೇಮಸ್ ನಮ್ಮ ಉಪ್ಪಿಟ್ಟು ಮಾಡತ್ತೀನಿ. ಈಗ ಉಪ್ಪಿಟ್ಟು ಮಾಡೋಕೆ ಒಂದೆರಡು ಗ್ಲಾಸ್ ರವೆ ಹಾಕ್ಕೊಂಡು ಚಲೋತ್ತಿಗೆ ಕೆಂಪಿಗೆ ಆಗುವಂಗೆ ಹುರಿಬೇಕು. ಇದನ್ನು ಹುರಿದಾದ್ಮೇಲೆ ಆಮೇಲೆ ಒಗ್ಗರಣೆ ಹಾಕೋದು. ನಮ್ಮ ಹೆಣ್ಮಕ್ಳಿಗೆ ಬೇರೆ ಯಾವುದೇ ಎಷ್ಟೇ ಕೆಲಸ ಇದ್ರೂ ಮೊದಲು ಅಡುಗೆ ಏನಾದರೂ ಮಾಡಿಬಿಟ್ಟು ಮತ್ತೆ ಆ ಕೆಲಸನೂ ಮಾಡಲೇಬೇಕು. ಇವತ್ತು ಸಿಕ್ಕಾಪಟ್ಟೆ ಕೆಲಸನೂ ಇತ್ತು, ಅದಕ್ಕೆ ಜಲ್ದಿ ಆಗುವಂಗೆ ಉಪ್ಪಿಟ್ಟು ಮಾಡತ್ತೀನಿ. ನಮ್ಮ ಮನೆಯವರು ಉಪ್ಪಿಟ್ಟೆ ಮಾಡಿಬಿಡು ಅಂದರು, ಅದಕ್ಕೆ ಇದನ್ನು ಮಾಡತ್ತೀನಿ. ಈಗ ಸಾಸ್ವೆ, ಜೀರಿಗೆ, ಈರುಳ್ಳಿ, ಕರಿಬೇವು ಎಲ್ಲನೂ ಹಾಕಿಬಿಟ್ಟು ಉಪ್ಪಿಟ್ಟು ಮಾಡಾಕತ್ತೀನಿ. ಈ ಜಲ್ದಿ ಆಗ್ಬೇಕಂತ ಹೇಳಿ ಬಿಸಿನೀರನ್ನ ಮೊದಲೇ ಕಾಯ್ಸ್ಕೊಂಡು ಇಟ್ಕೊಳತ್ತೀನಿ. ಬಿಸಿನೀರು ಕಾಯ್ಸ್ಕೊಂಡು ಇಟ್ಕೊಂಡ್ಬಿಟ್ರೆ ಜಲ್ದಿ ಒಂದು 5 ನಿಮಿಷ ಒಳಗೆ ಉಪ್ಪಿಟ್ಟು ಮಾಡಿಬಿಡ್ಬೋದು ನೋಡಿರಿ. ಇದೆಲ್ಲ ಒಗ್ಗರಣೆ ಹಾಕುವಷ್ಟು ನೀರನ್ನು ಕಾಯ್ದಿತ್ತು, ಅದು ಬಿಸಿನೀರನ್ನು ಇದಕ್ಕೆ ಹಾಕ್ಕೊಂಡು ಈಗ ರವೆ ಹಾಕ್ಕೊಂಡು 2 ನಿಮಿಷ ಇದನ್ನು ಬೇಯಿಸ್ಬಿಟ್ರೆ ಆಯಿತು, ಉಪ್ಪಿಟ್ಟು ರೆಡಿನೇ ಆಗಿ ಹೋಗ್ತದೆ.
5 ನಿಮಿಷ ಉಪ್ಪಿಟ್ಟು ರೆಡಿ ಆಯಿತು. ಈಗ ಎಲ್ಲರಿಗೂ ಹಾಕಿ ಕೊಡಬೇಕು. ಹಾಕಿಕೊಟ್ಟು ಮುಂದಿನ ಕೆಲಸನ ಮಾಡಬೇಕು. ಈಗ ನಮ್ಮ ಮನೆಯವ್ರಿಗೂ ನಾಷ್ಟ ಹಾಕಿ ಕೊಡತ್ತೀನಿ ನೋಡಿರಿ. ನಾಷ್ಟ ಹಾಕಿಕೊಟ್ಟು ಈಗ ನಾನು ಮಾಡಬೇಕು. ಈಗ ಎಲ್ಲರೂ ನಾಷ್ಟ ಮಾಡತ್ತೀವಿ. ನಾಷ್ಟ ಮಾಡಿಬಿಟ್ಟು ಮುಂದೆ ಕೆಲಸ ಭಾಳ ಅದಾವು, ಅದನ್ನು ಮಾಡಬೇಕು. ಈಗ ಮ್ಯಾಗ ಮೆಣ್ಸಿನ್ಕಾಯಿ ಒಣಗಿ ಹಾಕಿದ್ವಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರ ಮಾಡತ್ತೀವಿ ಇವತ್ತು. ಈ ಖಾರ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಕೆಲಸ ಇರ್ತೈತೆ ನೋಡಿರಿ. ಅದಕ್ಕೆ ಜಲ್ದಿನೇ ನಾಷ್ಟ ಮಾಡಿ ಬಂದು ಮ್ಯಾಗ ಮೆಣ್ಸಿನ್ಕಾಯಿ ಒಣಗಿ ಹಾಕಿದ್ವಿ. ಹಾಕಿ ನಾನು ಇನ್ನೂ ಉಳ್ಳಾಗಡ್ಡಿ ಹೋಳ್ಬೇಕಿತ್ತು. ಅದಕ್ಕೆ ನನ್ನ ಮಗಳು ಮ್ಯಾಗ ಹೋಗಿ ಮೆಣ್ಸಿನ್ಕಾಯಿ ಎಲ್ಲನೂ ಅಗಲು ಮಾಡಿ ಬಂದ್ಲು. ಈಗ ನಾನು ಉಳ್ಳಾಗಡ್ಡಿ ಹೋಳಾತೀನಿ ನೋಡಿರಿ. ಉಳ್ಳಾಗಡ್ಡಿ ಒಂದು 3 ಕೆಜಿ ಉಳ್ಳಾಗಡ್ಡಿ, 4 ಕೆಜಿ ಮೆಣ್ಸಿನ್ಕಾಯಿ ಅದಾವು. ಅದಕ್ಕೆ 3 ಕೆಜಿ ಉಳ್ಳಾಗಡ್ಡಿನ ಹೋಳಾಗತ್ತೀನಿ. ಉದ್ದುದ್ದಿಗೆ ಹೋಳ್ಬೇಕು, ತೆಳ್ಳಗೆ ಹೋಳಿದ್ರೆ ಜಲ್ದಿನೇ ಕುದೀತಾವು. ಅದಕ್ಕೆ ಉಳ್ಳಾಗಡ್ಡಿನ ಜಲ್ದಿನೇ ಕಟ್ ಮಾಡ್ಕೊ ಕೂತೀನಿ. ಒಳಗಡೆ ಕೂತು ಕಟ್ ಮಾಡಿದ್ರೆ ಕಣ್ಣಿಗೆಲ್ಲ ಜಾಸ್ತಿ ಇದು ಹೋಗ್ತದೆ ಅಂಥೇಳಿ ಹೊರಗೆ ಕೂತು ಕಟ್ ಮಾಡತ್ತಿದ್ದೆ. ಈಗ ಉಳ್ಳಾಗಡ್ಡಿನ ಕಟ್ ಮಾಡೋದಾಯಿತು. ಈಗ ಕೊತ್ತಂಬರಿ ತೊಗೊಂಡೀನಿ, ಒಂದು 3 ಸೂಡು ದೊಡ್ಡ ಸೂಡು, 3 ಸೂಡು ಕೊತ್ತಂಬರಿ. ಅದನ್ನು ಎಲ್ಲನೂ ಚಲೋತ್ತಿಗೆ ಸೋಸಿ ಇಟ್ಟೆ ನೋಡಿರಿ. ನಮ್ಮ ಮಮ್ಮಿನೂ ಹೆಲ್ಪ್ ಮಾಡತ್ತಿದ್ಲು, ಇಬ್ಬರು ಕೂಡಿ ಸೋಸಿದ್ವಿ. ಈಗ 1 ಕೆಜಿ ಬೆಳ್ಳುಳ್ಳಿನ ಹೆಂಗೆ ಸ್ಪೀಡಾಗಿ ಜಲ್ದಿನೇ ಸೋಸ್ತೀನಿ ನೋಡಿರಿ. ಇದೊಂದು ಟಿಪ್ಸ್ ಅಂತ ತಿಳ್ಕೊರಿ ನಿಮ್ಗೆ. ಈಗ ಬೆಳ್ಳುಳ್ಳಿ ಹೆಂಗೆ ಸೋಸೋದಂದರೆ ಅವೆಲ್ಲನೂ ಎಸಳನ್ನು ಬಿಚ್ಚಬೇಕು. ಬಿಚ್ಚಿ ಅದಕ್ಕೆ ಸ್ವಲ್ಪ ಜೋಳದ ಹಿಟ್ಟು ಹಾಕಬೇಕು. ನಾವು ರೊಟ್ಟಿ ಮಾಡೋ ಜೋಳದ ಹಿಟ್ಟನ್ನು ಹಾಕಿ ಅದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿಬಿಟ್ಟು ಚೆಂದಾಗಿ ಮಿಕ್ಸ್ ಮಾಡಿ 1 ಗಂಟೆ ಬಿಸಿಲೊಳಗೆ ಒಣಗಿಸ್ಬೇಕು ನೋಡಿರಿ. ಒಣಗಿಸ್ಬಿಟ್ಟು ಅದನ್ನು ಒಂದು ಬಟ್ಟೆ ಒಳಗೆ ಹಾಕಿ, ಅಷ್ಟು ಬೆಳ್ಳುಳ್ಳಿನೂ ಒಂದು ಬಟ್ಟೆ ಒಳಗೆ ಹಾಕಿ ಕಟ್ಟಿ ಅದನ್ನು ಸ್ವಲ್ಪ ಜೋರಾಗಿ ಬಡಿಬೇಕು ನೆಲಕ್ಕೆ. ನೆಲಕ್ಕೆ ಬಡಿದ್ರೆ ಈಸಿಯಾಗಿ ಬಿಚ್ಚಿರ್ತಾವೆ. ಅದನ್ನು ಒಂದು ಮರದೊಳಗೆ ಹಾಕಿ ಅದನ್ನು ಸ್ವಲ್ಪ ಕೇರ್ ಬಿಟ್ರೆ ಅಷ್ಟು ಬೆಳ್ಳುಳ್ಳಿನೂ ಸಪ್ರೇಟಾಗಿ ಇದು ಆಕ್ಕಾವು. ಸ್ವಲ್ಪ ಕೇರಿದ್ರೆ ಆ ಬೆಳ್ಳುಳ್ಳಿ ಸೊಪ್ಪಿ ಸುಲ್ದಿದ್ದೆಲ್ಲ ಆರಿಸ್ಕೊಂಡು ಸಪ್ರೇಟಾಗಿ ಇಡೋದು. ಹಿಂಗೆ ಮಾಡಿಬಿಟ್ರೆ 1 ಕೆಜಿ ಬೆಳ್ಳುಳ್ಳಿ ಒಂದು 10-15 ನಿಮಿಷ ಒಳಗೆ ಬಿಚ್ಬೋದು ನೋಡಿರಿ. ಬೆಳ್ಳುಳ್ಳಿ ಎಲ್ಲನೂ ಸೋಸಿದ ಮೇಲೆ ಮತ್ತೆ ಒಳಗೆ ಬಂದು ಈಗ ಉಳ್ಳಾಗಡ್ಡಿನೂ ಎಣ್ಣೆ ಒಳಗೆ ಕುದಿಸ್ಬೇಕು ನೋಡಿರಿ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಬೇಕು. ಇದು 3 ಕೆಜಿ ಉಳ್ಳಾಗಡ್ಡಿ ಎಲ್ಲನೂ ಚಲೋತ್ತಿಗೆ ಎಣ್ಣೆ ಒಳಗೆ ಕುದಿಬೇಕು. ಅದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಉಳ್ಳಾಗಡ್ಡಿನ ಕುದ್ಸಾತ್ತೀನಿ ನೋಡಿ. ಅಷ್ಟು ಉಳ್ಳಾಗಡ್ಡಿನ ಹಾಕಿ ಚಲೋತ್ತಿಗೆ ಕೈ ಆಡಿಸ್ಬೇಕು. ಚಲೋತ್ತಿಗೆ ಫ್ರೈ ಆದಮೇಲೆ ಅದನ್ನು ಕೆಳಗೆ ಇಳಿಸೋದು. ಇದು ಕುದಿಯಾಕ ಸ್ವಲ್ಪ ಲೇಟೇ ಆಗ್ತೈತಿ, ಅದಕ್ಕೆ ಅದನ್ನು ಒಲೆ ಮೇಲೆ ಇಟ್ಟು ಈಗ ಮಿಕ್ಸಿಗೆ ಹಾಕ್ಕೊಳತ್ತೀನಿ ನೋಡಿರಿ. ಅಲ್ಲ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಎಲ್ಲನೂ ಮಿಕ್ಸಿಗೆ ಹಾಕ್ಕೋತೀನಿ. ಸಣ್ಣಗೆ ರುಬ್ಬಬೇಕು. ಇದೆಲ್ಲ ಸಣ್ಣಗೆ ರುಬ್ಬಿದೆ. ರುಬ್ಬಿದಾದ್ಮೇಲೆ ಅಷ್ಟೊತ್ತಿಗೆ ಉಳ್ಳಾಗಡ್ಡಿನೂ ಕುದ್ದಿತ್ತು ನೋಡಿರಿ. ಈ ಥರ ಬ್ರೌನ್ ಕಲರ್ ಆಗಬೇಕು. ಹಂಗೆ ಚಲೋ ಹೊತ್ತಿಗೆ ಕುದಿಸ್ಬೇಕು ನೋಡಿರಿ. ಎಷ್ಟು ಉಳ್ಳಾಗಡ್ಡಿ ಇತ್ತು ಅದು ಎಲ್ಲ ಕರಗಿ ಇಷ್ಟೇ ಆಯಿತು. ಇದನ್ನು ಕೆಂಪು ಆದಮೇಲೆ ತೆಗೆದು ಕೆಳಗೆ ಇಳಿಸಿ ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನೂ ಮಿಕ್ಸಿಗೆ ಹಾಕಬೇಕು. ಆಲ್ರೆಡಿ ಎಲ್ಲ ಇದು ಆಗಿರ್ತದೆ, ಆದರೆ ಇನ್ನೂ ಸ್ವಲ್ಪ ಸಣ್ಣಗೆ ರುಬ್ಬೋ ಸಲಮಿ ಮಿಕ್ಸಿ ಒಳಗೆ ಹಾಕಬೇಕು. ಹಾಕಿದ್ಮೇಲೆ ಕೊಬ್ಬರಿನ ಅದನ್ನು ಮಿಕ್ಸಿಗೆ ಹಾಕಬೇಕು ಹುರ್ಕೊಂಡು. ಅದೆಲ್ಲ ಹಾಕಿದ್ಮೇಲೆ ಈಗ ಮಸಾಲೆ ಹುರಿಬೇಕು ನೋಡಿರಿ. ನನಗೆ ಮಸಾಲೆ ಹುರಿಯಾಕೆ ಬರೋದಿಲ್ಲ, ಅದಕ್ಕೆ ನಮ್ಮ ಮಮ್ಮಿ ಹೆಲ್ಪ್ ಮಾಡತ್ತಾಳ. ಈಗ ನಮ್ಮವ್ವ ಎಲ್ಲ ಮಸಾಲೆನೂ ಹುರಿದು ಕೊಡ್ತಾಳೆ ನೋಡಿರಿ. ನನಗೆಲ್ಲ ಕೆಲಸಕ್ಕೂ ನನಗೆ ಆಸರೆ ಅಂದ್ರೇ ನಮ್ಮವ್ವ. ನಮ್ಮವ್ವ ನಮ್ಮ ಮನೆ ಪಕ್ಕದಲ್ಲೇ ಇರೋದು, ಅದಕ್ಕೆ ಎಲ್ಲ ಕೆಲಸದೊಳಗೂ ಹೆಲ್ಪ್ ಮಾಡ್ತಾಳೆ. ನಮ್ಮವ್ವ ಇರ್ಲಿಕ್ಕೆ ಇಷ್ಟೊಂದು ಚೆನ್ನಾಗಿ ನನಗೆ ಇರೋಕೆ ಆಕ್ಕಿದ್ದಿಲ್ಲ. ಎಲ್ಲ ಕೆಲಸಗೂ ಹೆಲ್ಪ್ ಮಾಡ್ತಾಳೆ. ನನಗೆ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ನನಗೆಲ್ಲ ಕೆಲಸಕ್ಕೂ ನಮ್ಮವ್ವನೇ ಆಸರೆ ಆಗ್ಯಾಳ. ಈಗ ಮಸಾಲೆ ಹುರಿಯಾಕೆ ಬರೋದಿಲ್ಲ ನನಗೆ, ಅದಕ್ಕೆ ನಮ್ಮವ್ವ ಎಲ್ಲ ಮಸಾಲೆನೂ ಹುರಿಯಾಕೆ ಕೊಡತ್ತಾರ. ಹವೇಜ, ಚಕ್ಕೆ, ಲವಂಗ, ಜೀರಿಗೆ ಇವೆಲ್ಲನೂ ಚಲೋ ಹೊತ್ತಿಗೆ ಕೆಂಪಿಗೆ ಆಗುವಂಗೆ ಹುರಿಬೇಕು ನೋಡಿರಿ. ಖಾರ ಚಲೋ ಹೊತ್ತಿಗೆ ಆಗಬೇಕು ಅಂದರೆ, ಭಾಳ ದಿನ ಬರ್ಬೇಕಂದ್ರೆ ಈ ಥರ ಮಸಾಲೆ ಚಲೋ ಹೊತ್ತಿಗೆ ಹುರ್ಕೋಬೇಕು. ಈ ಮಸಾಲೆ ಎಷ್ಟು ಚಲೋ ಹೊತ್ತಿಗೆ ಹುರ್ಕೋತೀವಿ, ಖಾರ ಅಷ್ಟು ಟೇಸ್ಟಿಯಾಗಿಯೂ ಆಕ್ಕದ, ಚಲೋ ಆಕ್ಕದ ಮತ್ತು ಭಾಳ ದಿನವೂ ಬರ್ತೈತಿ. ಅದಕ್ಕೆ ಇದನ್ನು ಹುರಿಯೋಕೆ ಜಾಸ್ತಿ ಟೈಮ್ ಬೇಕು. ತಾಳ್ಮೆಯಿಂದ ಸಾವ್ಕಾಸಿ ಹುರಿಬೇಕು ನೋಡಿರಿ ಇದನ್ನು. ಈಗ ಹವೇಜೆಲ್ಲನೂ ಕೆಂಪಿಗೆ ಕಲರ್ ಚೇಂಜ್ ಆಗಂಗೆ ಸ್ಮೆಲ್ ಬರಬೇಕು, ಹಂಗೆ ಆಗಂಗೆ ಹುರಿದು ಅದನ್ನು ಅದೇ ಮೆಣ್ಸಿನ್ಕಾಯಿ ಎಲ್ಲನೂ ಮೇಲೆ ಒಣಗಿಸಿದ್ವಲ್ಲ, ಒಂದು ಬುಟ್ಟಿ ಒಳಗೆ ತೊಗೊಂಬಂದು ಅದ್ರೊಳಗೆ ಇವೆಲ್ಲನೂ ಹಾಕಾತೀವಿ. ಇದೆಲ್ಲ ಮಸಾಲೆ ಹುರಿದು ಅದೇ ಬುಟ್ಟಿ ಒಳಗೆ ಹಾಕಬೇಕು. ಈಗ ಪಲಾವ್ ಎಲೆನೂ ಹುರ್ಕೊಳತ್ತಾಳ ನೋಡ್ರಿ ನಮ್ಮವ್ವ. ಪಲಾವ್ ಎಲೆ ಎಲ್ಲನೂ ಹುರ್ಕೊಂಡು, ಕರ್ಬೇವನು ಹುರ್ಕೊಂಡು, ಕರ್ಬೇವು ಎಲೆನೂ ಎಲ್ಲನೂ ಹುರ್ಕೋಬೇಕು. ಚಲೋ ಹೊತ್ತಿಗೆ ಹುರ್ಕೊಂಡು ಈ ಮೆಣ್ಸಿನ್ಕಾಯಿ ಬುಟ್ಟಿ ಒಳಗೆ ಮಸಾಲೆ ಎಲ್ಲ ಹಾಕಿದ್ವಲ್ಲ, ಅದೇ ಬುಟ್ಟಿ ಒಳಗೆ ಹಾಕ್ಬೇಕು ನೋಡಿರಿ. ಹಾಕ್ಕೊಂಡು ಎಲ್ಲನೂ ಚಲೋ ಹೊತ್ತಿಗೆ ಮಿಕ್ಸ್ ಮಾಡಬೇಕು. ಕೆಳಗೆಲ್ಲ ಮೆಣ್ಸಿನ್ಕಾಯಿ ಇತ್ತಲ್ಲ, ಅದು ಎಲ್ಲನೂ ಚಲೋ ಹೊತ್ತಿಗೆ ಮಸಾಲೆ ಒಳಗೆ ಮಿಕ್ಸ್ ಮಾಡಿ ಇದನ್ನು ಕುಟ್ಟಕ್ಕೆ ಹೋಗ್ಬೇಕು ನೋಡಿರಿ. ಈಗ ನಮ್ಮ ಮಮ್ಮಿನೇ ಕುಟ್ಟಕ್ಕೆ ಹೋಕಾರ.
ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಗಿರ್ನಿಗೆ ಹೋದರು. ಇಲ್ಲಿ ಕುಟ್ಟಾತಾರ ನೋಡ್ರಿ, ಇದೇ ಥರ ಗಿರ್ನಿ ಇರ್ತದ. ಇಲ್ಲಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಇದನ್ನೆಲ್ಲನೂ ಸಣ್ಣಗೆ ಆಗಂಗೆ ಕುಟ್ತಾರೆ ನೋಡ್ರಿ. ಇದ್ರೊಳಗೆ ಉಪ್ಪನ್ನು ಹಾಕ್ತಾರೆ. ಈ ಥರ ಫುಲ್ ಸಣ್ಣಗೆ ಆಗಬೇಕು. ಸಣ್ಣಗೆ ಆಗೋತನೂ ಚಲೋತ್ತಿಗೆ ಕುಟ್ಟಬೇಕು. ಈಗ ಚಲೋತ್ತಿಗೆ ಎಲ್ಲನೂ ಸಣ್ಣ ಆದಮೇಲೆ ಅವರು ಒಂದು ಸಾನ್ಗೆ ಒಳಗೆ ಈ ಸಣ್ಣಗಾಗಿದ್ದ ಖಾರನ ಸೋಸ್ತಾರೆ. ಸೋಸಿ ಮತ್ತೆ ಉಳ್ದಿರೋದನ್ನು ಮತ್ತೆ ಕುಟ್ತಾರೆ ನೋಡ್ರಿ. ಎಲ್ಲನೂ ಸಣ್ಣ ಆದಮೇಲೆ ಹಸಿ ಮಸಾಲೆ ಹಾಕ್ಬೇಕು. ಅದಕ್ಕೆ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲನೂ ಮಿಕ್ಸಿಗೆ ಹಾಕಿದ್ವಲ್ಲ, ಅದನ್ನು ಎಲ್ಲ ಮಿಕ್ಸ್ ಮಾಡಿ ಈ ಥರ ಕುಟ್ತಾರೆ ನೋಡ್ರಿ. ಎಲ್ಲ ರೆಡಿ ಮಾಡ್ಕೊಂಡು ಮನೆಗೆ ಬಂದರು. ಈ ಥರ ಆಗೈತೆ ನೋಡ್ರಿ ನಮ್ದು ಖಾರ, ಸ್ಪೆಷಲು ಉತ್ತರ ಕರ್ನಾಟಕ ಮಸಾಲೆ ಖಾರ. ಇದು ಒಂದು ವರ್ಷ ತನಕ ಇಡ್ತೀವಿ. ಇದು ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.